ಫ್ರೆಂಡ್ಸ್, ಇವತ್ತು ಏಳು ಎಚ್ ಪಿ ಪವರ್ ಟಿಲ್ಲರ್ದು ಆಯಿಲ್ ಚೇಂಜ್ ಮಾಡೋದನ್ನ ಹೇಗೆ ಅಂತ ನೋಡೋಣ. ಇದು ಹಾಕೋದಕ್ಕಿರೋವಂಥ ಹೋಲ್ಸು, ಇದು ಓಪನ್ ಮಾಡೋದಕ್ಕೆ ಹತ್ತರ ಸೈಜನ್ನ ನಟ್ಟಲ್ಲಿ ಬರುತ್ತೆ ಇದು. ನೋಡಿ, ಹಳೆ ಆಯಿಲೆಲ್ಲ ಬರ್ತಾಯಿದೆ, ಗಲೀಜಾಗಿರೋದು. ಈ ಆಯಿಲ್ನ ಚೇಂಜ್ ಮಾಡಬೇಕು. ಇದರಲ್ಲಿ ಆರುನೂರು ಎಮ್ ಎಲ್ ಆಯಿಲ್ ಹಿಡಿಯುತ್ತೆ. ಈಗ ಈ ನಟ್ನ ಟೈಟ್ ಮಾಡ್ಕೊಳ್ಳೋದು, ಮಾಡ್ಕೊಂಡು ಇಂಜಿನ್ ಆಯಿಲು ಆರುನೂರು ಎಮ್ ಎಲ್ ಈಗ ಇಲ್ಲಿಗೆ ಹಾಕೋದು. ಹಿಡ್ಕೊ ಕ್ಲೀನಾಗಿ ನೋಡು, ಬರ್ತಾಯಿದ್ದೆ
ಹ್ಞೂ ಹ್ಞೂ ಬರ್ತದ.
ನೋಡು, ನಿಧಾನಕ್ಕೆ ಹಾಕ್ಬೇಕು, ಅದಾಗಲ್ಲ ಬಿಡು. ಇಂಜಿನ್ ಆಯಿಲು ಚೇಂಜ್ ಮಾಡೋಕ್ಕೆ ಹಾಕ್ತಾಯಿದ್ದೆ. ಇಟ್ಕೊ ಬೇಗ, ಚೋಟು ಬರ್ತಾನೆ ಹಂಗೆ ಇಟ್ಕ,
ಇಲ್ಲ ಇಲ್ಲ.
ಬರಲ್ಲ ಬರ್ಲಕ್ಕಂತ ಚೋಟದ ಮುಗಿಸ್ಕೊ. ಫ್ರೆಂಡ್ಸ್, ಗೇರ್ ಆಯಿಲ್ನ ಹೆಂಗೆ ಚೇಂಜ್ ಮಾಡಬೇಕು ಅಂತ ಏಳು ಎಚ್ ಪಿ ಟಿಲ್ಲರ್ಗೆ ತೋರಿಸ್ತೀನಿ. ಇಲ್ಲಿದೆ ಸ್ಪ್ಯಾನರ್ದು ಇದು. ಈ ನಟ್ನ ಬಿತ್ತಾ ಇದ್ದೀನಿ. ಇದರಲ್ಲಿ ಹಳೆ ಆಯಿಲೆಲ್ಲ ಬರುತ್ತೆ. ಹೆಂಗೆ ಬರ್ತದೆ ಟೈಟ್ ಮಾಡಬೇಕು. ಟೈಟ್ ಮಾಡಿಬಿಟ್ಟು ಆಮೇಲೆ ಆಯಿಲ್ ಹಾಕ್ಬೇಕು, ಗೇರ್ ಆಯಿಲ್ನ. ಒಂದೂವರೆ ಲೀಟ್ರು ಗೇರ್ ಆಯಿಲ್ ತೊಗೊಂಡಿದ್ದೀನಿ. ಒಂದೂವರೆ ಲೀಟ್ರ್ ಹಿಡಿತದೆ ಅದಕ್ಕೆ. ಒಂದೂವರೆ ಲೀಟ್ರ್ ಇದೆ, ಹಳೇದು ಒಂದು ಸ್ವಲ್ಪ ಉಳಿದಿದೆ, ಹಾಕ್ತೀನಿ.
ಸ್ಟಾರ್ಟ್. ಹಾಂ.
ಹಿಡೀರಿ ಕ್ಲೀನಾಗಿ ಕೆಳಗಡೆ. ಈ ಆಯಿಲ್ನ ಒಂದೂವರೆ ಲೀಟ್ರ್ ಆಯಿಲ್ ಹಾಕ್ತಾಯಿದ್ದೀನಿ. ಒಂದು ಆರುನೂರು ಬರುತ್ತೆ, ಹಾಕ್ತಾಯಿದ್ದೀನಿ. ಇದು ಹಾಕ್ಬಿಟ್ಟು ಕ್ಲಿಯರ್ ಮಾಡೋದು, ಚೆಕ್ ಮಾಡೋದು.
ಸ್ಟಾರ್ಟ್.
ಈಗ ಹಿಂಗೆ ಹಾಕ್ಬಿಟ್ಟು ಚೆಕ್ ಮಾಡಿದ್ರೆ ಆಯಿಲು ನೋಡಿ ಕಾಣ್ತಾ ಇದೆ, ಸುಡ್ತಾ ಇದೆ ಅಂದರೆ ಇಲ್ಲಿವರೆಗಿದೆ ಗೇಜು. ಆಫ್ ಮಾಡಿ.